ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರ ಕಟಪಾಡಿ ವೆಹಿಕಲ್ ಓವರ್ ಪಾಸ್ ಕಾಮಗಾರಿ ನಡೆಸುವ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಮತ್ತು ವಾಹನಗಳ ಸುಗಮ ಸಂಚಾರಕ್ಕೆ ತೊಂದರೆಯಾಗದಂತೆ ಜಿಲ್ಲಾಡಳಿತ ಮತ್ತು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಕ್ರಮ ವಹಿಸಬೇಕು ಎಂದು ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇವಲ ಕಟಪಾಡಿಯನ್ನೇ ಕೇಂದ್ರವಾಗಿರಿಸಿಕೊಂಡು ಕಾಮಗಾರಿಗೆ ಮುಂದಾಗಿರುವುದು ಖಂಡನೀಯ ಎಂದಿದ್ದಾರೆ. ಅತ್ಯಂತ ಜನನಿಬಿಡ ಪ್ರದೇಶವಾದ ಕಟಪಾಡಿ ಜಂಕ್ಷನ್ ನಾಲ್ಕು ಮುಖ್ಯ ರಸ್ತೆಗಳನ್ನ ಸಂಪರ್ಕಿಸುವ ಕೇಂದ್ರವಾಗಿದೆ. ಪ್ರಮುಖವಾಗಿ ಕೋಟೆ, ಕಟಪಾಡಿ, ಕುರ್ಕಾಲು, ಇನ್ನಂಜೆ, ಶಿರ್ವ, ಮಣಿಪುರ, ಅಲೆವೂರು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಸಾರ್ವಜನಿಕರು ವಾಹನಗಳ ಮೂಲಕ ಕಟಪಾಡಿಗೆ ತಲುಪಿಯೇ ಮುಂದಿನ ನಿಗದಿತ ಸ್ಥಳಗಳಿಗೆ ಸಂಚರಿಸುವುದರಿಂದ ಸಮಸ್ಯೆಯಾಗಲಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೋಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರಮೀಳಾ ಜತ್ತನ್ನ, ಕಟಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರಭಾ ಬಿ ಶೆಟ್ಟಿ, ಕುರ್ಕಾಲು ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಶಾಂತ್ ಪೂಜಾರಿ, ಶಿರ್ವ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವಿಲ್ಸನ್ ರಾಡ್ರಿಗಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಕ್ಷೆ ತಯಾರಿಸಿ ಅಲ್ಲಿ ಪಿ ಡಿ ಅವರವರ ಕಟಪಾಡಿಯಲ್ಲಿ ಪಿ ಡಿ ಅವರ ಸಿಗ್ನೇಚರ್ ತಗೊಂಡು ಆ ಭಾಗದ ಜನರ ಏನು ಸಮಸ್ಯೆ ಆಗ್ಬೋದು, ಮುಂದಕ್ಕೆ ಯಾವ ರೀತಿಯ ಸಮಸ್ಯೆಗಳಾಗ್ಬೋದು, ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಅವಕಾಶವನ್ನು ಕಲ್ಪಿಸಿಕೊಡದೆ ನೋಟಿಫಿಕೇಷನ್ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ಆ ಉದ್ದೇಶದಿಂದಲೇ ಹೆಚ್ಚು ನಿಮಿಷ ಒಂದು ಪಂಚಾಯತ್ನಲ್ಲಿ, ಕಟಪಾಡಿ ಪಂಚಾಯತ್ನಲ್ಲಿ ಗ್ರಾಮ ಸಭೆಯಲ್ಲಿ ಇವತ್ತು ಆ ಕ ಆಗುವಂಥ ಕಾಮಗಾರಿಯ ಬಗ್ಗೆ, ಅದರಿಂದ ಆಗುವಂಥ ತೊಂದರೆಗಳ ಬಗ್ಗೆ ಕೂಡ ಅಲ್ಲಿ ಇವತ್ತು ಒಂದು ರೀತಿಯ ಗೊಂದಲ ನಿರ್ಮಾಣ ಆಗುವಂಥ ಅವಕಾಶ ಆಯಿತು. ಆ ಸಂದರ್ಭದಲ್ಲಿ ನಾವು ಆ ಕಟಪಾಡಿ ಪಂಚಾಯತ್ನಲ್ಲಿ ಸುತ್ತಮುತ್ತಲಿನ ಎಲ್ಲ ಪಂಚಾಯತಿನ ಅವರನ್ನು ಬರಮಾಡಿಸಿ ಒಂದು ಸಭೆಯನ್ನು ಕರೆದೆವು. ಸಭೆ ಕರೆದು ಅದು ಪಂಚಾಯತಿನ ಅಧ್ಯಕ್ಷರ ನೇತೃತ್ವದಲ್ಲೇ ಕರೆದಿರುವಂಥ ಸಭೆ. ಇವತ್ತು ಎಲ್ಲ ಪಂಚಾಯತಿನವರು ಕೂಡ ಸೇರಿಕೊಂಡು ಅಲ್ಲಿ ಕಟಪಾಡಿ ಇರ್ಬೋದು, ಕೋಟೆ ಇರ್ಬೋದು, ಕುರ್ಕಾಲ ಇರ್ಬೋದು, ಶಿರ್ವ ಇರ್ಬೋದು, ಮಣಿಪುರ ಇರ್ಬೋದು, ಅಥವಾ ಇವತ್ತು ಅಲೆವೂರು ಇರ್ಬೋದು, ಅಥವಾ ಉದ್ಯಾವರ ಇರ್ಬೋದು, ಇಷ್ಟು ಗ್ರಾಮಗಳಿಗೆ ಇಫೆಕ್ಟ್ ಆಗುವಂಥ ಅವಕಾಶ. ಇಂಥ ಸಮಯದಲ್ಲಿ ನಾವು ಆ ಸಭೆ ಕರೆದು ಕೆಲವೊಂದು ಅಲ್ಲಿ ಬಂದಂಥ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಕೆ ಮಾಡುವಂಥ ಕೆಲಸ ಕಾರ್ಯ ಮಾಡಿತ್ತು. ಮಾಡಿದ ನಂತರ ಹೆಚ್ಚಿನ ಅಂಶ ಹತ್ತಿರ ಹತ್ತಿರ ಒಂದು ತಿಂಗಳೇ ಆಗ್ತಾ ಬಂತು ನಾವು ಮನವಿ ಕೊಟ್ಟು. ನಿನ್ನೆ ಸಭೆಯನ್ನು ಕರೆದಿದ್ರು. ಆ ಸಭೆಯನ್ನು ಕರೆದು ಆ ಸಭೆಯಲ್ಲಿ ವಿಮರ್ಶೆ ಮಾಡಿದಾಗ ಯಾವ ರೀತಿ ಕಾಮಗಾರಿ, ಯಾವ ರೀತಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅಲ್ಲಿ ನಿನ್ನೆ ನಮ್ಮ ಪಂಚಾಯತ್ನ ಅಧ್ಯಕ್ಷರಿಗೆ ಅಥವಾ ಅಲ್ಲಿರುವಂಥ ಭಾಗವಹಿಸಿದಂಥ ಪ್ರತಿಯೊಬ್ಬ ಪ್ರಮುಖರಿಗೆ ಕೂಡ ತಿಳುವಳಿಕೆ ಸಿಗುವಂಥ ಅವಕಾಶ ಆಯಿತು.